ಈಗ 326ನೇ ಕಥೆಯನ್ನು ಕೇಳೋಣ. ರುಚಿಕ ಎಂಬ ಋಷಿಗಳ ಕಥೆ ಹೇಳ್ತೇವೆ. ಆ ರುಚಿಕ ಋಷಿಗಳು ಬಹಳ ತಪಸ್ವಿಗಳು. ಗಾಧಿರಾಜನ ಹತ್ರ ಬರ್ತಾರೆ. ಇಂದ್ರನೇ ಗಾಧಿರಾಜನಾಗಿ ಹುಟ್ಟಿದ್ದ. ರಾಜ, ನಿನ್ನ ಮಗಳು ಸತ್ಯವತಿಯನ್ನು ನನಗೆ ಮದುವೆ ಮಾಡಿಕೊಡು ಅಂತ ಕೇಳಿದರು. ಆಗ ರಾಜ ಹೇಳ್ದ, ನಮ್ಮಲ್ಲಿ ಕನ್ಯಾ ಶುಲ್ಕ ಕೊಡುವವರಿಗೆ ಮಗಳನ್ನು ಕೊಡುವುದು ಅಂತ ನಾವು ನಿರ್ಣಯ ಮಾಡಿದ್ದೇವೆ, ಒಂದು ಪದ್ಧತಿ ಇದೆ ಋಷಿಗಳಿಂದ. ಅದೇನು ಕನ್ಯಾ ಶುಲ್ಕ ಕೇಳು ಅಂದರು. 1000 ಕುದುರೆಗಳನ್ನು ತರಬೇಕು, ಅದು ಬೆಳ್ಳಗಿರಬೇಕು, ಕಿವಿಯ ತುದಿ ಮಾತ್ರ ಕಪ್ಪಗಿರಬೇಕು, ಒಂದು ಕಿವಿಯ ತುದಿ ಮಾತ್ರ ಕಪ್ಪಗಿರಬೇಕು, ಎಲ್ಲ ಕುದುರೆ ಒಂದೇ ರೀತಿ ಇರಬೇಕು ಅಂತ ಹೇಳಿದ. ಆಗಲಿ ಇಂದ್ರು. ಸೀದಾ ವರುಣನ ಹತ್ರ ಹೋಗ್ತಾರೆ. ವರುಣ, ನನಗೊಂದು 1000 ಕುದುರೆ ಬೇಕು, ಎಲ್ಲ ಬೆಳ್ಳಗಿರಬೇಕು, ಕಿವಿಯ ತುದಿ ಮಾತ್ರ ಕಪ್ಪಗಿರಬೇಕು, ಅದು ಒಂದು ಕಿವಿಯ ತುದಿ ಮಾತ್ರ ಕಪ್ಪಗಿರಬೇಕು ಅಂತ ಕುದುರೆ ಬೇಕು. ಆಗಲಿ ಸ್ವಾಮಿ, ನೀವೆಲ್ಲಿ ಆ ಕುದುರೆ ಬೇಕು ಅಂತ ಹೇಳ್ತೀರೋ ಅಲ್ಲಿಂದಲೇ ವ್ಯವಸ್ಥೆ ಮಾಡ್ತೀನಿ. ಆಗಲಿ. ಸೀದಾ ಬಂದರು ಋಷಿಗಳು. ರಾಜ, 1000 ಕುದುರೆ ನೀ ಹೇಳಿದೆಯಲ್ಲ, ಈಗ ಬರ್ತಾ ಇದೆ ನೋಡು. ಅಲ್ಲೊಂದು ಸರೋವರ ಇತ್ತು, ಆ ಸರೋವರದಿಂದ ಒಂದೊಂದೇ ಕುದುರೆ ಮೇಲೆ ಬರ್ತಾ ಇದೆ. 1000 ಕುದುರೆ ಬಂದು ಸಾಲಾಗಿ ನಿಂತುಕೊಂಡ್ಬಿಟ್ಟಿದೆ. ಗಾದಿರಾಜರಿಗೆ ಮಾತು ಹೊರಡಲಿಲ್ಲ. ಅನಿವಾರ್ಯವಾಗಿ ತನ್ನ ಮಗಳನ್ನು ಅವಳಿಗೆ ಮದುವೆ ಮಾಡಿಕೊಟ್ಟಿದ್ದಾನೆ. ಗೌರವದಿಂದಲೇ ಮದುವೆ ಮಾಡಿಕೊಟ್ಟ. ಯಾಕಂದರೆ ಇಷ್ಟು ಸಾಮರ್ಥ್ಯವುಳ್ಳವರಿದ್ದಾರೆ ಋಷಿಗಳು ಅಂತ ಹೇಳಿ ಮದುವೆ ಮಾಡಿಕೊಡ್ತಾನಂತೆ. ರುಚಿಕ ಋಷಿಗಳು ಆ ಸತ್ಯವತಿಯನ್ನ ಮದುವೆ ಮಾಡಿಕೊಟ್ಟು ಹೋಗಿದ್ದಾರೆ. ಇದು ರುಚಿಕ ಋಷಿಗಳ ಒಂದು ತಪ ಪ್ರಭಾವ. ಇಲ್ಲಿಗೆ 326ನೇ ಕಥೆ ಮುಕ್ತಾಯವಾಯಿತು. ಶ್ರೀಕೃಷ್ಣ ಅರ್ಪಣ ಮಸ್ತು.